Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಸಾವಿರಾರು ಎಕರೆ ಸರ್ಕಾರಿ ಗೋಮಾಳ, ಕೆರೆ, ಗುಂಡುತೋಪು, ರಾಜಕಾಲುವೆಯನ್ನು ಭೂಗಳ್ಳರ ಕಪಿಮುಷ್ಟಿಯಿಂದ ಉಳಿಸೋರು ಯಾರು? ಇದು ನಮ್ಮ ಪ್ರಶ್ನೆ. ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ರೈತ ಸಂಘದಿಂದ ನಿರಂತರವಾಗಿ ದಾಖಲೆಗಳ ಸಮೇತ ಬೈರಕೂರು ಹೋಬಳಿ ಕಿರುವನಮಿಟ್ಟಿ ಸುಮಾರು 180 ಎಕರೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರೋದು. ಅದು ಎಲ್ಲ ಬಲಾಢಿಗರೆ, ಏನು ಯಾರೂ ಜನಸಾಮಾನ್ಯರಲ್ಲ, ರೈತರಲ್ಲ, ಕೂಲಿ ಕಾರ್ಮಿಕರಲ್ಲ, ಎಲ್ಲ ಬಲಾಢಿಗರೆ. ಅದನ್ನು ಒತ್ತುವರಿ ತೆರವುಗೊಳಿಸಬೇಕಂತೇಳಿ ನಿರಂತರವಾಗಿ 5 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ಅದರ ಜೊತೆಗೆ ಇಲ್ಲಿ ವೈಕೋಗಿಲೇರಿ, ಕಸ್ಬಾ ಹೋಬಳಿ ವೈಕೋಗಿಲೇರಿದು ಅದು 480 ಎಕರೆ, ಅದನ್ನು ಒತ್ತುವರಿ ತೆರವುಗೊಳಿಸಲಿಲ್ಲ. ಅದರ ಜೊತೆಗೆ ನಮ್ಮ ಸ್ನೇಹಿತರು ಬಂಗಾರ ಮಂಜಣ್ಣವರು, ಭಾಸ್ಕರ್ ಅವರೆಲ್ಲ ಸೇರಿ ಮತ್ತು ರಾಜೇಶ್ ಅವರೆಲ್ಲ ಸೇರಿ ಇಲ್ಲಿ ಸರ್ವೆ ನಂಬರ್ 24 ಕಸಬಾ, ಅದನ್ನು ಅದರಲ್ಲಿ ಸುಮಾರು ಏನು ಎಲ್ I ಟೋಟ್ಲೋನ್ ಅಂತೆ ಸುಮಾರು 10ರಿಂದ 15 ಎಕರೆ ಒತ್ತುವರಿ ಮಾಡಿಕೊಂಡು ಅಲ್ಲಿ ಸುಮಾರು 100 ಎಕರೆ ಒತ್ತುವರಿ ಆಗಿದೆ. ಅದರ ಜೊತೆಗೆ ಅದಕ್ಕನ್ನ ಹೆಚ್ಚಾಗಿ ರಾಷ್ಟ್ರೀಯ ಹೆದ್ದಾರಿ ಕೋಲಾರ ಬಿಟ್ಟರೆ ಮುಳಬಾಗಿಲು ತಲುಪಬೇಕಂದ್ರೆ ಯಾವಾಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪಕ್ಕದ ಬರಬೇಕು. ಆವಡಿ ಹೋಬಳಿ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಸುಮಾರು 680 ಎಕರೆ ಸರ್ಕಾರಿ ಗಲ್ಲು ಬಂಡೆಗಳ ಜಮೀನುಗಳಿಗೆ ಅಕ್ರಮವಾಗಿ ಬೆಂಗಳೂರು ಭೂಗಳ್ಳರು ಇಲ್ಲಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಒಂದು ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ಇವತ್ತು ಕಲ್ಲು ಬಂಡೆಗಳ ಮೇಲೆ ಏನು ಕಾಂಪೌಂಡ್ ಹಾಕಿದ್ದಾರೆ. ಅದನ್ನು ಒತ್ತುವರಿ ತೆರವುಗೊಳಿಸ್ಬೇಕಂತ ಹೇಳಿದ್ರೆ ಇಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ, ಯಾಕಂದ್ರೆ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ನಾವು ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಅವರ ಕೆಳಗಡೆ ಇರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಯಾಕೆ ಮಾಡ್ತಾ ಇಲ್ಲ, ಅದು ಒಂದು ಪ್ರಶ್ನೆ ಆಗಿರೋ ಜೊತೆಗೆ ನಾನು ರೈಟಿಂಗಲ್ಲೇ ಕೊಟ್ಟಿದ್ದೀನಿ, ಈ ಥರ ಇಂತಿಂಥ ಸರ್ವೆ ನಂಬರು ಇಂತಿಂಥ ಇದು ಎಲ್ಲ ಒತ್ತುವರಿ ಆಗಿದೆ, ದಯವಿಟ್ಟು ಅದನ್ನು ತೆರವುಗೊಳಿಸಿ, ಭೂಗಳ್ಳರ ಕಪಿಮುಷ್ಟಿಯಿಂದ ಅದು ತೆರವುಗೊಳಿಸಿ ಬಡವರಿಗೆ ಇಲ್ಲಾಂದ್ರೆ ಏನನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಡಿ ಅಂತೇಳಿ, ಅದನ್ನೂ ಮಾಡಿಲ್ಲ. ಅದರ ಜೊತೆಗೆ ನಾವು ಕೇಳಿದರೆ ಯಾವತ್ತೂ ಅವರು ಎಲ್ಲ ಕಂದಾಯ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಬ್ಯುಸಿ ಬ್ಯುಸಿ ಬ್ಯುಸಿ, ಏನು ಕೆಲಸ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಜನಸಾಮಾನ್ಯರ ಕೆಲಸ ಮಾಡಬೇಕಾದಂಥ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಂಡು ಅವರಲ್ಲಿ ಏನು ಮುಳಬಾಗಿಲು ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು, ಜನಸಾಮಾನ್ಯರಿಗೆ ಸ್ಪಂದಿಸಲು ಒಂದು ವಿಶೇಷವಾದ ತಹಸೀಲ್ದಾರರನ್ನು ನೇಮಕ ಮಾಡಬೇಕು. ಅದರ ಜೊತೆಗೆ ನಮ್ಮ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮ ಜನಸ್ವರ ಏನು ಜನಪ್ರಿಯ ಶಾಸಕರ ಸಮೃದ್ಧಿ ಮಂಜಣ್ಣವರು ಹೇಳಿದರು, ರಾಜಶೇಖರ್ ಮತ್ತು ಶೋಭಿತಾ ಅವಧಿಯಲ್ಲಿ 2200 ಇಲ್ಲ 500 ಅಕ್ರಮ ಸಾಗುವಳಿ ಚೀಟಿ ಆಗಿದೆ, 2280 ಎಕರೆ ಅಂತೇಳಿ. ಮೊನ್ನೆ KDP ಮೀಟಿಂಗ್ಗೆ ತಾಲೂಕ್ ಪಂಚಾಯತ್ ಅವಾಗೂ ಹೇಳಿದ್ದಾರೆ, ಈ ಅಕ್ರಮ ಇದನ್ನು ಸಾಗುವಳಿ ತನಿಖೆ ಆಗೋ ಗಂಟೆ ಯಾವುದೇ ದರಖಾಸ್ತು ಕಮಿಟಿ ಮಾಡಲ್ಲ ಅಂತೇಳಿ. ಅವರ ಆದೇಶಕ್ಕೆ ಬೆಲೆ ಇಲ್ವಾ? ತಹಸೀಲ್ದಾರರಿಗೆ ಮತ್ತು ಕಂದಾಯ ಸರ್ವೆ ಅಧಿಕಾರಿಗಳಿಗೆ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರ ಆದೇಶಕ್ಕೂ ಬೆಲೆ ಇಲ್ಲವಾ? ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ರಾಜಶೇಖರ ಅವಧಿಯಲ್ಲಿ ನಡೆದಿರುವಂತಹ ಈ ಒಂದು ಅಕ್ರಮ ಸಾಗುವಳಿ ಚೀಟಿಗಳು ಗಲ್ಲಿ ಗಲ್ಲಿಯಲ್ಲೂ ಸಿಕ್ಬಿಟ್ಟು, ಏನಲ್ಲಿ ಕಳೆಪುರಿ, ಕಳೆ ಬೀಜ, ಕಳೆಕಾಯಿ ಸಿಗ್ದ ಕಟ್ಟ. ಅವಕ್ಕೆ ಇವತ್ತು ಸರ್ವೆ ಇಲಾಖೆಗೆ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಇದನ್ನು ನೀವು ಪಾರದರ್ಶಕವಾಗಿ ಮಾಡಿ 125 ಮಾಡಿಕೊಡಿ, ಅವರಿಗೆ ಖಾತೆ ಮತ್ತು ಪಾಣಿ ಮಾಡಬೇಕಂತೇಳಿ. ಇದು ಯಾವ ನ್ಯಾಯ ಸ್ವಾಮಿ? ಮಾನ್ಯ ಶಾಸಕರ ಮಾತಿಗೆ ಕುಮ್ಮಕ್ಕು ಇಲ್ಲದೆ 125 ಮಾಡಿ ಖಾತೆ ಪಾಣಿ ಮಾಡಲು ಹೊರಟೋದ್ರೆ ಇನ್ನು ಸರ್ಕಾರಿ ಆಸ್ತಿಗಳು ಉಳಿಸೋದು ಯಾರು? ಮಾನ್ಯ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರಿಗೆ ಮತ್ತೆ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಅಕ್ರಮ ಸಾಗುವಳಿ ಚೀಟಿ ತನಿಖೆ ಆಗೋವರೆಗೂ ಯಾವುದೇ ಖಾತೆ ಮತ್ತು ಪಾಣಿ ಮಾಡಬಾರ್ದು, 125 ಮಾಡಬಾರ್ದು, ದರಖಾಸ್ತು ಕಮಿಟಿನೂ ನಡೆಸಬಾರ್ದು ಮತ್ತು ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವಂತಹ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಮಾನ್ಯ ಶಾಸಕರು ಆ ಕಂದಾಯ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮುಳಬಾಗಿಲು ತಾಲೂಕಿಗೆ ಪ್ರತ್ಯೇಕವಾಗಿ ಇನ್ನೊಬ್ಬ ತಹಸೀಲ್ದಾರರನ್ನು, ಕಂದಾಯ ಅಧಿಕಾರಿಗಳನ್ನು ನೇಮಕ ಮಾಡುವ ಮುಖಾಂತರ ಸಾವಿರಾರು ಕೋಟಿ ಬೆಲೆ ಬಾಳುವ ಸಾವಿರಾರು ಎಕರೆ ಆ ಸರ್ಕಾರಿ ಭೂಮಿಯನ್ನು ಉಳಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರೈತ ಸಂಘದ ಹೋರಾಟ ಉಗ್ರವಾಗಿರುತ್ತದೆ. ಯಾವ ಉಗ್ರವಾಗಿರ್ತದೆ ಅಂತೇಳಿ ಹೇಳೋಕ್ಕಾಗಲ್ಲ. ಸರ್ಕಾರಿ ಭೂಮಿ ಉಳಿಸುವಾಗಾಗಿ ಮುಂದಿನ ತಿಂಗಳು 2ನೇ ತಾರೀಕಿನ ಮೇಲೆ ಈ ಒಂದು ದೇವರಾಯ ಸಮುದ್ರ ಕಂದಾಯ ವೃತ್ತದ ಸರ್ವೆ ನಂಬರ್ 141, 42, ಹೊಸ ನಂಬರ್ ಅದಾಗಿದೆ. ಹಳೆ ನಂಬರ್ 131, 32 ಮತ್ತು 134ರಲ್ಲಿ ಇರುವಂಥ ಕಲ್ಲು ಬಂಡೆಗಳು ಉಳಿಸುವಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಆಹಾರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ನಮ್ಮ ಬಂಗಾರಿ ಮಂಜಣ್ಣವರಿಂದನೇ ಪ್ರಾರಂಭ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀವಿ.